ಎಲ್ಲರಿಗೂ ನಮಸ್ಕಾರ. ನನ್ನ ಬೆಳಗಿನ ದಿನಚರಿ 5 ಗಂಟೆಯಿಂದ ಶುರು ಆಗ್ತೈತಿ. ಬೆಳಗ್ಗೆ ಎದ್ದ ನಂತರ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ. ಆಮೇಲೆ ಒಂದು 5ರಿಂದ 6 ಪುಟ ಪುಸ್ತಕನ ಓದ್ತೀನಿ. ಇವಾಗ ಸದ್ಯಕ್ಕೆ ಭಗವದ್ಗೀತೆನ ಓದಾಕತ್ತೀನಿ. ಈ ಭಗವದ್ಗೀತೆ ಅಂದ್ರೆ ಇದರಿಂದ ತುಂಬಾ ತಿಳ್ಕೊಳ್ಳೋದೈತಿ. ಇದನ್ನು ನಾವು ಸಮಾಧಾನವಾಗಿ ಶಾಂತವಾಗಿ ಇದ್ದಾಗ ಓದಿದ್ರನ ಮಾತ್ರ ತಿಳಿತೈತಿ. ನಾನು ಒಂದು ಪುಟನ 1ರಿಂದ 2 ಸಲ ಓದ್ತೀನಿ. ಇದರೊಳಗೆ ತುಂಬಾ ತಿಳ್ಕೊಳ್ಳೋದೈತಿ. ಅಂದ್ರೆ ಜೀವನದ ನಿಜವಾದ ಸತ್ಯ ಏನು, ನಾವು ಯಾಕೆ ಈ ಜನ್ಮ ತೊಗೊಂಡು ಬಂದಿದ್ದೀವಿ ಅಂದ್ರೆ ಇದ್ರ ಬಗ್ಗೆ ಎಲ್ಲ ತಿಳಿಸ್ತೈತಿ ಭಗವದ್ಗೀತೆ. ಹಾಗೆಯೇ ಇದರಿಂದ ನಾನೇನು ತಿಳ್ಕೊಂಡೆ, ನಾನು ಹೇಗೆ ಇದನ್ನು ನನ್ನ ಜೀವನದೊಳಗೆ ಅಳವಡಿಸ್ಕೊಂಡೇನಿ ಅನ್ನೋದನ್ನು ನಿಮ್ಮ ಜೊತೆ ಮುಂದಿನ ದಿನಗಳಲ್ಲಿ ಹಂಚ್ಕೊಳ್ತಾ ಹೋಗ್ತೀನಿ. ಇವಾಗ ನಾನು ಹಂಗೆ ಒಂದು ಪುಸ್ತಕನ ಓದ್ತಾ ಧ್ಯಾನ ಯೋಗ ಎಲ್ಲ ಮುಗಿಸ್ಕೊಂಡು ಬಾಗಿಲ ಎಲ್ಲ ತೊಳೆಯಕತ್ತೀನಿ. ತೊಳೆದ ನಂತರ ಹೊಚ್ಚಲಿಕ್ಕೆ rangoli ಹಾಕಾಕತ್ತೀನಿ. ಈ ಬಾಗಿಲ ಮುಂದಿನ rangoli ನ ನಾನು ನಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ಐತಿ rangoli ದು, ಅದ್ರೊಳಗೆ ಅಪ್ಲೋಡ್ ಮಾಡಿರ್ತೀನಿ. ಅದ್ರೊಳಗೆ ಯಾಕೆ ಹಾಕ್ತೀನಿ ಅಂದ್ರೆ ಇವಾಗ rangoli video ನ ಸಪ್ರೇಟಾಗಿ ಹುಡುಕ್ತಿರ್ತಾರೆ, ಅವರಿಗೆ ಎಲ್ಲ vlog ಒಳಗೆ ಹಾಕಿದ್ರೆ ಅಷ್ಟು ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಅದ್ರ ಸಲುವಾಗಿ rangoli video ನ ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡಿರ್ತೀನಿ. ನನ್ನ ಇನ್ನೊಂದು ಯೂಟ್ಯೂಬ್ ಚಾನಲ್ ಹೆಸರು ಭುವಿ rangoli ಆರ್ಟ್ ಅಂತ ಹೇಳಿ, ಅದರದ್ದು ಲಿಂಕ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿರಿ. ಇನ್ನು ನಮ್ಮ ಜೀವನದಲ್ಲಿ ಅತ್ಯಂತ ಬೆಲೆ ಬಾಳೋ ವಸ್ತು, ಕಳ್ಕೊಂಡ್ರೆ ಮತ್ತೆ ಸಿಗಲಾರ್ದಂಥ ವಸ್ತು ಅಂದ್ರೆ ಅದು ಸಮಯ, ಕಾಲ. ಅದನ್ನು ಯಾವಾಗಲೂ ನಾವು ದುರುಪಯೋಗ ಹಾಗೆ ಸುಮ್ಮನೆ ಕಾಲಹರಣ ಮಾಡಬಾರ್ದು. ನಾವು ವಿದ್ಯಾರ್ಥಿಯಾಗಿದ್ದಾಗ, ವಯಸ್ಕರಾದಾಗ, ಮದುವೆ ಹಂತಕ್ಕೆ ಬಂದಾಗ, ಮದುವೆ ಆದಮೇಲೆ, ಮಕ್ಕಳು ಆದಮೇಲೆ, ವಯಸ್ಸಾದ ಮೇಲೆ, ಈಗ ವೃದ್ಧರಾದಾಗ, ಕೊನೆಗೆ ನಮ್ಮ ಕೈಯಲ್ಲಿ ಏನೂ ನೀಗೋದಿಲ್ಲ, ಹಾಸಿಗೆ ಮೇಲೆ ಮಲಗಿಬಿಟ್ಟಿರ್ತೀವಿ, ಜೀವನದ ಕೊನೆ ಹಂತ. ಆವಾಗ ಬಂದಾಗ ಹೀಗೆಲ್ಲ ಆದಮೇಲೆ ಇಂಥ ಅಮೂಲ್ಯವಾದ ಸಮಯನ, ಇಂಥ ಮತ್ತೆ ಬೇಕಂದ್ರೂ ಸಿಗಲಾರ್ದಂಥ ಜೀವನನ ನಾವು ಹಾಳು ಮಾಡ್ಕೊಂಡು ಬಿಟ್ವಿ ಅಂತ ಕೊರಗೋ ಬದಲು, ಪಶ್ಚಾತ್ತಾಪ ಪಡೋ ಬದಲು ನಾವು ಇವಾಗಲೇ ಎಚ್ಚರಗೊಂಡು ಬಿಡಬೇಕು. ನಾವು ಈ ಸಮಯನ ಸದುಪಯೋಗ ಪಡ್ಕೋಬೇಕು. ಹೌದು, ನಾನು ಸಮಯದ ಬಗ್ಗೆ ಮಾತಾಡಕತ್ತೀನಿ. ಇವಾಗ ನೋಡ್ರಿ, ಸಮಯನ ನಾವು ಎಷ್ಟು ಸದುಪಯೋಗ ಪಡ್ಕೊಂಡು ನಾವು ಏನಾದರೂ ಸಾಧನೆ ಮಾಡಿಕೊಂಡು ಇನ್ನೊಬ್ಬರಿಗೂ ನಾವು ಉದಾಹರಣೆ ಆಗಿರಬೇಕು, ನಾವು ಮಾದರಿ ಆಗಿರಬೇಕು. ಕೆಲವೊಬ್ಬರು ನಮಗೆ ಸಮಯನೇ ಇಲ್ಲ ಅಂತ ಹೇಳ್ತಿರ್ತಾರೆ. ಆದರೆ ಸ್ವಲ್ಪ ದಿನಗಳ ಹಿಂದೆ ಹೀಗೆ ಮೊಬೈಲ್ನಲ್ಲಿ ಯೂಟ್ಯೂಬ್ನಿಂದ ವಿಡಿಯೋಗಳನ್ನ ನೋಡ್ಕೊತ ಒಬ್ಬ ರಿಕ್ಷಾ ಚಾಲಕ ಯೂಟ್ಯೂಬ್ ವಿಡಿಯೋಗಳನ್ನು ನೋಡ್ತಾ ನೋಡ್ತಾ ಇಂಜಿನಿಯರ್ ಪಾಸಾಗಿ ಇಂಜಿನಿಯರ್ ಆಗಿದ್ದಾನೆ. ಇವಾಗ ಬೆಳಗ್ಗೆನೇ ಪೇಪರ್ನಲ್ಲಿ ಓದಿದೆ ನಾನು, ಒಬ್ಬ ಸಾಮಾನ್ಯ ಅಂದರೆ ಪೊಲೀಸ್ ಪೇದೆ, ಹಾಗೆ ಅವರ ಜೊತೆ ಇನ್ನೊಬ್ಬರು ಇವಾಗ ಅಂದರೆ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಕೆಲಸ ಗಿಟ್ಟಿಸ್ಕೊಂಡರು. ಹೀಗೆ ವಿಡಿಯೋಗಳನ್ನ ನೋಡ್ತಾ ನೋಡ್ತಾ ಅವರ ಎಕ್ಸಾಮ್ ಪಾಸಾಗಿ ಇನ್ನೂ ಹೆಚ್ಚಿನ ಅಧಿಕಾರಕ್ಕೆ ಆಯ್ಕೆ ಆಗಿದ್ದಾರೆ. ಹೀಗೆ ಒಬ್ಬ ಬಾಣಂತಿ ತನ್ನ ಬಾಣಂತನದ ಸಮಯದಲ್ಲಿ ಅಂದ್ರೆ 5 ತಿಂಗಳು ಹಿಂಗೆ ರಜೆ ಕೊಟ್ಟಿರ್ತಾರಲ್ಲ, ಆ ಸಮಯದೊಳಗೆ ಕಷ್ಟಪಟ್ಟು ಓದಿ ಇನ್ನೂ ಹೆಚ್ಚಿನ ಉನ್ನತ ಅಧಿಕಾರಿಯಾಗಿ ತಾವು ಕೆಲಸ ತಗೊಂಡ್ರು. ಹೀಗೆ ಇನ್ನೂ ಸಾಕಷ್ಟು ಉದಾಹರಣೆಗಳು ನಮಗೆ ಸಿಗ್ತಾವು. ನಾವು ಕಷ್ಟಪಟ್ಟು ಶ್ರಮಪಟ್ಟು ಏನಾದರೂ ಮಾಡಲೇಬೇಕು ಅಂತ ದೃಢ ನಿರ್ಧಾರ ಮಾಡಿ ಏನಾದರೂ ಮಾಡಬೇಕು ಅನ್ನೋ ಛಲ ಬಂದುಬಿಟ್ರೆ ಅಲ್ಲೇ ಅರ್ಧ ನಾವು ಸಾಧನೆ ಮಾಡ್ದಂಗೆ. ಇನ್ನು ಅರ್ಧ ದಾರಿಲೇ ಬಿಟ್ಟು ಹೋಗೋ ಯೋಚನೆ ಮಾಡ್ತಿರ್ತಾರೋ ಅಂಥವ್ರು ನಾವು ಇದನ್ನು ಯಾಕೆ ಶುರು ಮಾಡಿದ್ವಿ ಅನ್ನೋದನ್ನು ಅವಾಗವಾಗ ನಾವು ಮನನ ಮಾಡ್ಕೊತ ಇರಬೇಕು. ಅಂದ್ರೆ ನಮ್ಗೆ ಏನೋ ಪುಷಪ್ ಅಂದ್ರೆ ಮುಂದೆ ಅಂದ್ರೆ ಪುಷಪ್ ಸಿಗ್ತಿರ್ತೈತಿ, ಅದನ್ನು ನಾವು ನೆನೆಸ್ಕೊಳ್ತಾ ಇರಬೇಕು, ನಾವು ಯಾಕೆ ಇದನ್ನು ಶುರು ಮಾಡಿದ್ವಿ ಅನ್ನೋದನ್ನು. ಇವಾಗ ನಮ್ಗೆ ಮೊದಲಿನ ಹಾಗೆ ದುಡಿಯೋಕೆ ಯಾವ ಕೆಲಸ ಇಲ್ಲ ಅಥವಾ ಯಾವುದೂ ಅಂದ್ರೆ ಸೋರ್ಸಸ್ ಇಲ್ಲ, ಅಂದರೆ ನಮ್ಗೆ ಏನು ಕೆಲಸನೇ ಇಲ್ಲಪ್ಪ ದುಡಿಯೋಕ್ಕೆ, ದುಡಿಬೇಕಂದ್ರು ಅನ್ನೋ ಹಾಗೆ ಇಲ್ಲ. ನಾವು ಅದೇ ಕೆಲಸನೇ ಬೇಕು ಇದೇ ಕೆಲಸನೇ ಬೇಕು ಅಂತಂದ್ರೂ ಆಗೋದಿಲ್ಲ. ಇವಾಗ ಸಾಕಷ್ಟು ಕೆಲಸ ಇದ್ದಾವೆ, ಸಾಕಷ್ಟು ಆಯ್ಕೆಗಳಿದ್ದಾವೆ. ನಮಗೆ ಯಾವ್ದು ಬೇಕೋ ಅದನ್ನು ಆಯ್ಕೆ ಮಾಡ್ಕೊಳ್ಳೋ ಅಷ್ಟ. ನಾವು ಸಣ್ಣ ಪುಟ್ಟ ಅಂತ ಯೋಚನೆ ಮಾಡಬಾರ್ದು. ಬೇಕಾದಷ್ಟು ಕೆಲಸ ಸಿಗ್ತಾವು, ಅಂಥ ಕೆಲ್ಸಕ್ಕೆ ನಾವು ಹೋದ್ರೆ ಆಗ್ತೈತಿ. ಅಂದ್ರೆ ಈಗ ಆ ಥರ ಕೆಲಸ ಮಾಡ್ತಾ ನಮ್ಗೆ ಅಂದ್ರೆ ಆರ್ಥಿಕ ಸ್ಥಿತಿ ನಮಗೆ ಸಪೋರ್ಟಾಗಿ ಅಂದ್ರೆ ನಿಂತಿರ್ತೈತಿ. ನಾವು ನಮ್ಮ ಆರ್ಥಿಕ ಸ್ಥಿತಿಗೆ ಸಪೋರ್ಟಾಗಿ ಇರ್ತೈತಿ. ಹಾಗೆ ಇನ್ನು ಅದನ್ನು ಇನ್ನು ಅದರ ಜೊತೆ ಜೊತೆಗೆ ನಮ್ಮ ಕನಸುಗಳನ್ನು ಅದಕ್ಕೆ ತಕ್ಕ ಪರಿಶ್ರಮ ಪಡ್ತಾ ಹೋಗಬೇಕು. ಆ ಕಡೆ ಕೆಲಸನೂ ಆಗ್ತಿರ್ತೈತಿ, ನಮ್ಮ ಆರ್ಥಿಕವಾಗಿ ನಾವು ನಿಶ್ಚಿಂತೆಯಾಗಿಯೂ ಇರ್ತೇವೆ. ನಾವು ಕೆಲಸನೂ ಮಾಡ್ತಿರ್ತೇವೆ, ಈ ಕಡೆ ನಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ತಾ ಪ್ರಯತ್ನ ಪಟ್ಟು ಶ್ರಮ ಹಾಕಿ ನಾವು ಸಾಧನೆ ಮಾಡಬೇಕು. ಅಂದರೆ ನಮ್ಮ ಬದುಕಿಗೆ ನಾವು ಸಾಧನೆ ಮಾಡಿಕೊಳ್ಬೇಕು ಅನ್ನೋದು. ಇನ್ನು ಗುರಿ ಸಾಧನೆ ವಿಚಾರಕ್ಕೆ ಅಂತ ಬಂದ್ರೆ 1000 ಸಲ ಸೋತು ಗೆದ್ದವರು ಇದ್ದರು, ಕೆಲವೇ ಪ್ರಯತ್ನ ಪಟ್ಟು ಗುರಿ ಮುಟ್ಟಿದವರು ಇದ್ದರು. ನೀವು ಪ್ರಯತ್ನ ಪಡ್ತಾನೆ ಇರಬೇಕು. ನೀವು ಪ್ರಯತ್ನ ಪಟ್ರಿ ಅಂದ್ರೆ ನಾವು ಅದರಿಂದ ಪ್ರಯತ್ನ ಪಡ್ತಾ ಪಡ್ತಾ ಏನೋ ಒಂದು ಹೊಸದನ್ನು ಕಲ್ಕೊಳ್ತಾ ಹೋಗ್ತೀವಿ. ಅಟ್ಲೀಸ್ಟ್ ನಾವು ಪ್ರಯತ್ನ ಪಡದೆ ಹಾಗೆ ಸುಮ್ಮನೆ ಸಮಯ ಕಳೆದ್ವಿ ಅಲ್ಲ ಅನ್ನೋ ಕೊರಗೋಕ್ಕಿಂತ ನಾವು ಪ್ರಯತ್ನ ಪಟ್ಟಾದರೂ ನಾವು ಸಮಾಧಾನ ಮಾಡ್ಕೋಬಹುದಲ್ಲ. ಅದರಿಂದ ನಾವು ಸಮಯನ ಒಟ್ಟು ಹಾಳು ಮಾಡ್ಕೋಬಾರ್ದು. ಅದು ಸಮಯ ಎಲ್ಲ ಹಾಳಾಗಿ ಇವಾಗ ಕೊನೆ ಹಂತಕ್ಕೆ ಬಂದಿರ್ತಾರಲ್ಲ, ಅವ್ರ ಹತ್ರ ಹೋಗಿ ಕೇಳಿದರೆ ಇನ್ನೂ ಚೆನ್ನಾಗಿ ಹೇಳ್ತಾರೆ. ಇಷ್ಟು ಪಶ್ಚಾತ್ತಾಪ ಪಡ್ತಿರ್ತಾರೋ ಅನ್ನೋದನ್ನು ನಾನೇ ಸ್ವತಃ ನೋಡಿದ್ದೀನಿ. ಆದ್ದರಿಂದ ಈಗಿನ ಯುವಕ ಯುವತಿಯರು ಒಟ್ಟು ನಿಮ್ಮ ಸಮಯನ ಬೇರೆ ದುರಾಲೋಚನೆಗಳಿಗೆ, ಕೆಟ್ಟ ಅಭ್ಯಾಸಗಳಿಗೆ ನಿಮ್ಮ ಸಮಯನ ಹಾಳು ಮಾಡ್ಕೋಬೇಡ್ರಿ. ಅದು ನಿಮ್ಮ ಒಬ್ಬರ ಮೇಲೆ ಪರಿಣಾಮ ಬೀರೋದಿಲ್ಲ, ಮುಂದೆ ನೀವು ಮದುವೆಯಾಗಿ ನಿಮ್ಮ ಮಕ್ಕಳ ಭವಿಷ್ಯದ ಮೇಲೇನೂ ಅದು ಪರಿಣಾಮ ಬೀಳ್ತೈತಿ. ಹಾಗೆಯೇ ನಾಷ್ಟಾನೂ ಎಲ್ಲ ರೆಡಿ ಆಯಿತು. ನಾಷ್ಟ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇವಾಗ ಯೂಟ್ಯೂಬಿಗೆ ಬೇಕಾಗಿರುವಂಥ ವಿಡಿಯೋಗಳನ್ನು ಎಡಿಟಿಂಗ್ ಹಾಗೆ ಶೂಟಿಂಗ್ ಎಲ್ಲ ಮಾಡ್ಕೊಳ್ತಾ ಅದರ ಎಡಿಟಿಂಗ್ನ ಮುಗಿಸ್ಕೋತೀನಿ. ವಾಯ್ಸ್ ಓವರ್ ಅಂತ ಇವೆಲ್ಲ ಮುಗಿಸ್ಕೊಂಡು ಸಂಜೆಗೆ ಬಾಗ್ಲ ಎಲ್ಲ ತೊಳೆದು ಬಾಗಿಲಿಗೆಲ್ಲ ನೀರು ಹಾಕಿ ದೀಪ ಹಚ್ಚಾಕತ್ತೀನಿ. ದೀಪ ಎಲ್ಲ ಹಚ್ಚಿದ ನಂತರ ಸಂಜೆಗೆ ದೇವಸ್ಥಾನಕ್ಕೂ ಹೋಗಿ ಬರ್ತೀನಿ. ಹಾಗೆ ಸಮಯದ ಬಗ್ಗೆ ಮಾತಾಡಕತ್ತಿದ್ದೆ. ಆದ್ದರಿಂದ ಈ ಅಮೂಲ್ಯವಾದ ಸಮಯನ ಹಾಳು ಮಾಡ್ಕೋಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದ.